ಹಾಯ್, ನಮಸ್ತೆ ಎಲ್ಲರಿಗೂ. Welcome back to my youtubechannel. ಇವತ್ತು ನಾನು ಎಲ್ಲಿಗೆ ಹೋಗ್ತಿದ್ದರೆ ಆನೆಗುಡ್ಡೆ ಮತ್ತು ಕೋಟ ಅಮೃತೇಶ್ವರಿ ದೇವಸ್ಥಾನಕ್ಕೆ.
ನಾವು ಮನೆಯಿಂದ ಸೀದಾ ಬಂದ ದೇವಸ್ಥಾನ ಅಂದರೆ ಕೋಟ ಅಮೃತೇಶ್ವರಿ ಅಮ್ಮನ ದೇವಸ್ಥಾನ. ಹೊರಗಿಂದ ಬಪ್ಪತ್ತಿ ವೀಡಿಯೋ ಮಾಡ್ಕೊಂತ ಬಂತು. ಹಾಗೆ ಬೈಕ್ನು ಅಲ್ಲೇ ಬದಿ ಹಾಕಿ ಸೀದಾ ಒಳಗೆ ಬಂತು ನಾವು. ಹಾಗೆ ಈ ವಿಡಿಯೋನ ಎಲ್ಲರೂ ಫುಲ್ ಕಂಡು ಒಂದು ಸಪೋರ್ಟ್ ಮಾಡಿ, ಆಯಿತಾ? ಹಾಗೆ ದೇವಸ್ಥಾನದ ಒಳಗೂ ಹೋಯಿತು ನಾವು. ದೇವಸ್ಥಾನದ ಒಳಗೆ ಹೋಪತ್ತಿಗೆ ಪಾತ್ರಿಗಳು ಬರ್ತಾ ಇದ್ದೀರ. ಪಾತ್ರಿಗಳು ಬಪ್ಪತ್ತಿ ನಮ್ಮ ದೇವಸ್ಥಾನ ಒಳಗೆ ಹಾಪ ಬಿಡ್ಲಾಯ್ತ, ಸುಮ್ಮನೆ ನಿಂತ್ಕೊಂಡೇ ಐತೆ ನಾವು. ಹಾಗೆ ಪಾತ್ರಿಗಳ ಒಳಗೆ ಹೋದ ಮೇಲೆ ನಾವು ಕೂಡ ದೇವಸ್ಥಾನದ ಒಳಗೆ ಹೋಯ್ತು. ದೇವಸ್ಥಾನದ ಒಳಗೆ ಹೋಗಿ ಇಲ್ಲಿಂದೆಲ್ಲ ವೀಡಿಯೋ ಮಾಡ್ಕೊಂಡು ಬಂತು. ಹಾಗೆ ದೇವ್ರಿಗೆ ಒಂದು ಸುತ್ತು ಹಾಕೊಂಡು ಸೀದಾ ಹೊರಗೆ ಬಂತು ನಾವು. ದೇವಸ್ಥಾನ ಹೊರಗೆ ಬಂದು ಹಾಗೆ ಅಲ್ಲಿ ಕೂತ್ಕೊಂಡು ದೇವ್ರದ್ದೊಂದು ಫೋಟೋನು ತಕ್ಕೊಂಡೆ. ಹಾಗೆ ಅಲ್ಲಿ ಕೂತ್ಕೊಂಡು ನಾವು ನಮ್ಮದು ಒಂದು ವೀಡಿಯೋ ಇರಲಿ ಅಂತ ವೀಡಿಯೋನು ಹಾಗೆ ಮಧ್ಯೆ ಸೇರಿಸ್ಕೊಂಡಿದ್ದೆ ನಾನು. ಸ್ವಲ್ಪ ಹೊತ್ತು ಕೂತ್ಕೊಂಡು ಪೂಜೆ ಪೂರೈಸ್ಕೊಂಡು ಸೀದಾ ನಾವು ಇಲ್ಲಿಂದ ಹೊರಟಿದ್ದು. ಹಾಪತಿಯು ಒಂದು ವೀಡಿಯೋ ಮಾಡ್ಕೊಂಡು ಸೀದಾ ನಾವು ಮುಂದೆ ದೇವಸ್ಥಾನಕ್ಕೆ ಹೋದಂದರೆ ಶ್ರೀ ಚಂಡಿಕಾಂಬ ದೇವಸ್ಥಾನ ಕುಂಬಾಶಿಗೆ. ಅಲ್ಲಿ ಹೋಪತ್ತಿಗೆ ನಾವು ಕುಂಬಾಶಿಗೆ ಬಂದು ಹೊರಗಿಂದ ವೀಡಿಯೋ ಮಾಡ್ಕೊಂತ ಹೋಗ್ತೈತೆ ನಾವು. ಹಾಗೆ ನಾವು ಯಾವ್ಯಾವ ದೇವಸ್ಥಾನಕ್ಕೆ ಹೋಯ್ತಂತ ನಿಮ್ಗೆ ಗೊತ್ತಾಯ್ಕರ ಈ ಫುಲ್ ವೀಡಿಯೋ ಕಂಡ್ರೆ ಗೊತ್ತಾಗ್ತ. ದೇವಸ್ಥಾನ ಕಾಂಬಕ್ಕೆ ಹೊರಗಿಂದ ಕಾಂಬ ಖುಷಿ ಆತ್ ದೇವಸ್ಥಾನ. ಹಾಗೆ ನಾವು ವೀಡಿಯೋ ಮಾಡ್ಕೊಂತ ಸೀದಾ ಮುಂದಕ್ಕೆ ಹೋಯ್ತು. ದೇವಸ್ಥಾನ ಸುಮಾರು ಜನ ಇದ್ದೀವಿ ನಾವು ಹಪ್ಪತ್ತಿಗೆ ಮಾತ್ರ. ಹಾಗೆ ಅಲ್ಲಿ ಕೈ ಕಾಲು ತೊಳ್ಕೊಂಡು ಸೀದಾ ಒಳಗೆ ಹೋಯ್ತು ನಾವು ದೇವಸ್ಥಾನ ಹತ್ರ. ದೇವಸ್ಥಾನ ಒಳಗೆ ವೀಡಿಯೋ ಮಾಡು. ಹಾಗೆ ಸೀದಾ ನಾವು ದೇವಸ್ಥಾನ ಹತ್ರ ಹೋಯ್ತು. ದೇವಸ್ಥಾನ ಹೊರಗಿಂದ ಒಂದು ಫೋಟೋ ತಕ್ಕೊಂಡು ಸೀದಾ ಒಳಗೆ ಹೋಯ್ತು.
ಒಳಗೆ ವಿಡಿಯೋ ಮಾಡು ಬಿಡ್ಲ ಅಲ್ಲ. ಹಾಗೆ ಹೊರಗಿಂದ ನಾಗನ ದೇವಸ್ಥಾನದ ಹೊರಗೆ ಒಂದು ನಾಗನ ಕಟ್ಟಿ ಇತ್ತು, ಅದನ್ನ ವಿಡಿಯೋ ಮಾಡ್ಕೊಂಡು ಸೀದಾ ನಾವು ಹೊರ ಬಂತ. ಆದರೂ ಗಂಟೆ ಅಲ್ಲಿ 12:30 ಆರು ನಾವು ಊಟಕ್ಕೆ ಕಾಯ್ಕಂಡ್ಲ. ಹಾಗೆ ಸೀದಾ ನಾವು ಮುಂದೆ ಬಂದ ದೇವಸ್ಥಾನ ಅಂದ್ರೆ ಆನೆಗುಡ್ಡಿ ದೇವಸ್ಥಾನ. ಆನೆಗುಡ್ಡಿ ದೇವಸ್ಥಾನದಾಗ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಿಲ್ಲ, ಹಾಗಲ್ಲಿ ವೀಡಿಯೋ ಮಾಡೋಕೆ ಬಿಡೋದಿಲ್ಲ. ಹೊರಗಿಂದೆಲ್ಲ ವೀಡಿಯೋ ಮಾಡ್ಕೊಂಡು ಸೀದಾ ದೇವಸ್ಥಾನದ ಕೈ ಮುಗ್ಕೊಂಡು ಒಳಗೆ ಹೋಗಿ ಹಣ್ಣು ಕೈ ಮಾಡ್ಕೊಂಡು ಸೀದಾ ಬಂದು ನಾವು ಊಟಕ್ಕೆ. ಊಟಕ್ಕೆ ಹೋಪತಿ ಸುಮಾರು ಜನ ಇದ್ದಿರಲ್ಲ. ಬಟ್ಲೆಲ್ಲ ಲಾಯ್ಕ್ ಮಾಡಿ ಕೂಡಿ ಇಟ್ಟಿರ, ಮಸ್ತ್ ಬಟ್ಲಿತ್ತು ಮಾತ್ರ. ಹಾಗೆ ನಾವು ಲೈನ ನಿಂತ್ಕೊಂಡು ಊಟಕ್ಕೆ ಹೋಗ್ತಾ ಇತ್ತು. ಲೈನ್ ಮಾತ್ರ ಉದ್ದ ಇತ್ತು. ಹಾಗೆ ಬರ್ತಾ ಬರ್ತಾ ಸೀದಾ ಮುಂದಕ್ಕೆ ಹೋಗ್ತಾ ಇತ್ತು.
ಹಿಂಗೆ ಅಡ್ಡ ಮಾಡು ಮೊಬೈಲ್.
ಹಾಗೆ ಲೈನ್ ನಿಂತ್ಕೊಂಡು ಅನ್ನ ಹಾಯ್ಕೊಂಡು ಸಾರು ಹಾಯ್ಕೊಂಡು ಸೀದಾ ಮುಂದಕ್ಕೆ ಹೋದ್ ನಾವು.
ಬನ್ನಿ, ಮುಂದೆ ಬನ್ನಿ.
ಕೂಕಂಡ್ ನಾವು ಪ್ರಸಾದ ಊಟ ಮಾಡಿ ಸ್ವಲ್ಪ ಹೊತ್ತು ಕೂಕೊಂಡು ನೆಕ್ಸ್ಟ್ ಬಂದ ದೇವಸ್ಥಾನ ಅಂದ್ರೆ ಅಲ್ಲಿ ಹತ್ತಿರ ಒಂದು ಶ್ರೀ ಬ್ರಹ್ಮಲಿಂಗ ಹರಿಹರ ದೇವಸ್ಥಾನ ಅಂತ ಇತ್ತು. ಮೆಟ್ಕ ಇಳ್ಕೊಂಡು ಸೀದಾ ಕೆಳಗೆ ಹೋಯ್ಕ. ನಾವು ಮೆಟ್ಕ ಇಳ್ಕೊಂಡು ಸೀದಾ ಕೆಳಗೆ ಹೋಗ್ತಾ ಇತ್ತು. ದೇವಸ್ಥಾನ ದೂರಿಂದ ಕಾಮ ಖುಷಿ ಆಯ್ತು, ನೀರು ಮಧ್ಯೆ ಇತ್ತು ಒಂಥರ. ಹಾಗೆ ಹೋಪತಿ ಹೊರಗಿಂದ ವೀಡಿಯೋ ಮಾಡ್ಕೊಂತ ಹೋಯ್ತು. ಹೊರಗಿಂದ ಹೆಂಗಿತ್ತಂದ ಈ ದೇವಸ್ಥಾನ ಕಂಡ್ರೆ ಗೊತ್ತಾಗ್ತ ನಿಮಗೆ. ಹಾಗೆ ಸೀದಾ ವೀಡಿಯೋ ಮಾಡ್ಕೊಂತ ಸೀದಾ ಮುಂದಕ್ಕೆ ಹೋಯ್ತು ನಾವು. ದೇವಸ್ಥಾನದಂಗೆ ಯಾರು ಅಷ್ಟು ಜನ ಇಲ್ಲ ಇತ್ತಲ್ಲ, ಒಬ್ರಿಬ್ರು ಒಬ್ರಿಬ್ರು ಇದ್ದಿರಷ್ಟೇ. ಸೀದಾ ನಡ್ಕಂತ ಸೀದಾ ದೇವಸ್ಥಾನದ ಎದುರಿಗೆ ಬಂತು ನಾವು.
ಸೀದಾ ನಡ್ಕೊಂಡು ನಾವು ಮುಂದೆ ಹೋದ ದೇವಸ್ಥಾನ ಇದೇ ದೇವಸ್ಥಾನ. ನೀರು ಮಧ್ಯೆ ಇತ್ತು. ಮೆಟ್ಕೊಂಡು ಇಳ್ಕೊಂಡು ಸೀದಾ ನಾವು ದೇವಸ್ಥಾನಕ್ಕೆ ಹೋಯ್ತು. ದೇವಸ್ಥಾನದಾಗ ಯಾರು ಅಷ್ಟೇ ಜನ ಇಲ್ಲ ಇತ್ತು. ಹಾಗೆ ನೀರಿದೆಲ್ಲ ವೀಡಿಯೋ ಮಾಡ್ಕೊಂಡು ಅಲ್ಲ ಸುಮಾರು ಮೀನುಗಳಿದ್ದವ. ವೀಡಿಯೋ ಮಾಡ್ಕೊಂತ ನಮ್ಮಿಬ್ರದ್ದು ವೀಡಿಯೋ ಇರಲಿ ಅಂತ ಈ ಮಧ್ಯೆ ಒಂದು ಆ್ಯಡ್ ಮಾಡಿದೆ ವೀಡಿಯೋ. ಹಾಗೆ ಒಂದು ದೇವಸ್ಥಾನದ ರೌಂಡ್ ಬಂದ್ಕೊಂಡು ವೀಡಿಯೋ ಮಾಡಿದೆ ನಾನು. ಫಸ್ಟಿಗೆ ನಾವು ದೇವಸ್ಥಾನದ ಒಳಗೆ ಹೋಗಿಲ್ಲ, ವೀಡಿಯೋ ಮಾಡ್ಕೊಂಡು ಆದ್ಮೇಲೆ ನಾವು ದೇವಸ್ಥಾನದ ಒಳಗೆ ಹೋದ ದೇವ್ರಿಗೆ ಕೈ ಮುಗಿಯೋಕೆ. ಕಡೆ ಸೀದಾ ನಾವಿಬ್ಬರು ದೇವಸ್ಥಾನದ ಒಳಗೆ ಹೋಗಿ ವೀಡಿಯೋ ಮಾಡ್ಕಂತ ಹಾಗೆ ದೇವಸ್ಥಾನ ಸುತ್ತ ಬಪ್ಪತ್ತಿಗೆ ದೇವಸ್ಥಾನದೊಂದು ವೀಡಿಯೋ ಮಾಡ್ಕೊಂಡು ಸೀದಾ ನಾವು ದೇವ್ರಿಗೆ ಕೈ ಮುಕ್ಕೊಂಡು ಹೊರಗೆ ಬಂತು ಕಣೆ. ಹಾಗೆ ಜನ ಯಾರು ಅಷ್ಟಿಲ್ಲ ಐತಿ ಈ ದೇವಸ್ಥಾನದಾಗ ಮಾತ್ರ. ಈ ದೇವಸ್ಥಾನದಲ್ಲಿ ಮಾತ್ರ ಊಟ ಇದ್ದಿತ್ತು. ನಾವು ಊಟಕ್ಕೆ ಕಾಯ್ಕಂಡ್ಲ. ನಾವು ಊಟ ಮಾಡೋದೆಲ್ಲ ಅಂದ್ರೆ ಅಣೆಗುಡ್ಡೆಯಲ್ಲ. ಅಲ್ಲೇ ನೀರಾಗ ಒಂದು ಆಮೆ ತೋರ್ತಿತ್ತ. ಹಾಗೆ ಆಮೆದು ಒಂದು ವೀಡಿಯೋ ಇರಲಿ ಅಂತ ಅದನ್ನ ವೀಡಿಯೋ ಮಧ್ಯೆ ಹಾಕಿದೆ. ಎರಡು ಆಮೆ ಇದ್ದಿದ್ದವು. ನಾವು ವೀಡಿಯೋ ಮಾಡಿ ಸ್ವಲ್ಪ ಹೊತ್ತಾಗಿ ನೀರು ಒಳಗೆ ಹೋದವು ಆಮೆ. ಹಾಗೆ ಅಲ್ಲೊಂದು ಮೀನು ಇದ್ದಿತ್ತು. ಮೀನಿಂದೊಂದು ವೀಡಿಯೋ ಮಾಡ್ಕಂತ ಸೀದಾ ನಾವು ನೆಕ್ಸ್ಟ್ ಅಲ್ಲಿಂದ ಹೊರಟು ದೇವಸ್ಥಾನ ಒಂದೇ ಅಲ್ಲೇ ಹತ್ತಿರ ಇದ್ದ ದೇವಸ್ಥಾನ ಸೂರ್ಯನಾರಾಯಣ ದೇವಸ್ಥಾನ ಅಂತ. ಹೆಚ್ಚು ದೂರ ಇಲ್ಲ.
ಇಬ್ಬರು ಮಾತಾಡ್ಕೊಂಡು ದೇವಸ್ಥಾನಕ್ಕೆ ಹೋಪ ಅಂತ ಹೇಳಿರ.
ಹಾಗೆ ದೇವಸ್ಥಾನ ನಿಂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ತಾ ಇಬ್ಬರು ಅಲ್ಲಿಂದ ಸೀದಾ ಹೊರಟು
ಓಣಿಯಲ್ಲಿ ನಡ್ಕ ಬಂದು ಸೀದಾ ಇಬ್ಬರು ಸೂರ್ಯನಾರಾಯಣ ದೇವಸ್ಥಾನಕ್ಕೆ ಹೋತಿತ್ತು. ದೇವಸ್ಥಾನ ಹತ್ರ ಹತ್ರ ಅಂತ ಹೇಳಿ ಸುಮಾರು ದೂರ ಆತ್ ನಡ್ಕೊಂಡು ಹೋಗಕ್ಕೆ. ದೇವಸ್ಥಾನ ಕಾಡು ಮಧ್ಯೆ ಇತ್ತು. ನಾವು ಹಪ್ಪತ್ತಿ ದೇವಸ್ಥಾನ ಬಾಗಿಲು ಹಾಕಿಟ್ಟಿರ. ದೇವಸ್ಥಾನ ಜನ ಯಾರೂ ಇಲ್ಲ ಇತ್ತು. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋನ ಫುಲ್ ಕಾಮುದ ಮರಿಬೇಡಿ.
ಇನ್ನು ಹೆಚ್ಚು ಹೆಚ್ಚಿನ ವಿಡಿಯೋ ನಾನು ಮಾಡಿ ಹಾಕ್ತೇನೆ. ಬಾಯ್ ಬಾಯ್. ಈ ವಿಡಿಯೋನ ನಾನು ಇಲ್ಲಿ ಎಂಡ್ ಮಾಡ್ತೇನೆ.